ಮೈನಾ ಸೀರಿಯಲ್ ಅಭಿಮಾನಿಗಳಿಗೆ ಇದೊಂದು ದೊಡ್ಡ ರೀತಿಯ ಆಘಾತ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಮೈನಾ ಸೀರಿಯಲ್ ಪಾತ್ರದಲ್ಲಿ ಮೈನಾ ಪಾತ್ರ ಮಾಡ್ತಿರುವಂಥ ವಿಜಯಲಕ್ಷ್ಮಿ ಅವರು ಇಲ್ಲ ಅಂತ ಇಲ್ಲಿ ಹೇಳ್ಬೋದು. ಯಾಕಂದರೆ ಏನಾಗಿದೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಕಲರ್ಸ್ ಕನ್ನಡದಲ್ಲಿ ಬರ್ತಿದ್ದಂಥ ಲಕ್ಷಣ ಸೀರಿಯಲ್ ಮೂಲಕ ಇವರು ಇಲ್ಲಿಗೆ ಪಾದಾರ್ಪಣೆ ಮಾಡಿದ್ರು. ಲಕ್ಷಣ ಸೀರಿಯಲ್ ಕೂಡ ಒಳ್ಳೆ ಹ್ಯಾಪಿ ಎಂಡಿಂಗ್ ಕಾಣ್ತು. ಇದಾದ ನಂತರ ಅದು ಕೂಡ ಒಂದು 600 ಅಧಿಕ ಎಪಿಸೋಡ್ಗಳು ಪ್ರಸಾರವಾಯಿತು. ಈಗ ಮೈನಾ ಸೀರಿಯಲ್ ಉದಯ ಟಿವಿಲಿ ನಂಬರ್ 1 ಸ್ಥಾನವನ್ನು ಪಡೆದುಕೊಂಡಿದೆ. 300ಕ್ಕೂ ಅಧಿಕ ಎಪಿಸೋಡ್ಗಳು ಯಶಸ್ವಿಯಾಗಿ ಪೂರೈಸಿದಂಥ ಸಮಯದಲ್ಲಿ ಈಗ ಮತ್ತೊಂದು ದೊಡ್ಡ ಮಟ್ಟಿಗೆ ಆಘಾತದ ಸುದ್ದಿಯೊಂದನ್ನು ಮೈನಾ ಪಾತ್ರವನ್ನು ಮಾಡ್ತಿದ್ದ ವಿಜಯಲಕ್ಷ್ಮಿ ಅವರು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಏಕೆಂದರೆ ವಿಜಯಲಕ್ಷ್ಮಿ ಅವ್ರಿಗೆ ಈಗ ಅವ್ರನ್ನ ಕಪ್ಪು ಸುಂದರಿ ಅಂತಲೇ ಕೂಡ ಕರಿಬೋದು. ಸದ್ಯ ಅವ್ರೀಗ ಒಳ್ಳೆ ದೊಡ್ಡ ಸಿನಿಮಾದಲ್ಲಿ ಹಾಗೂ ದೊಡ್ಡ ಸ್ಟಾರ್ ನಟನೊಂದಿಗೆ ಅವಕಾಶ ಕೂಡ ಒದಗಿ ಬಂದಿದೆ. ನನಗೆ ಬೆಳ್ಳಿ ತೆರೆಯಲ್ಲಿ ಮಿಂಚಬೇಕು ಅಂತ ನಾನು ಸೀರಿಯಲ್ ರಂಗಕ್ಕೆ ಬಂದಿದ್ದು, ಅದರಂತೆ ನನಗೆ ಈಗ ಸಿಕ್ಕಿದೆ ಅವಕಾಶ. ಅದರಲ್ಲಿ ನಾನು ನಟಿಸಬೇಕು ಅನ್ನೋ ಆಸೆ ಇರೋದ್ರಿಂದ, ಹಾಗೆ ಸಮಯದ ಅಭಾವ ಇರೋದ್ರಿಂದ ಇಲ್ಲಿ ಮುಂದುವರಿಯಲು ಸಾಧ್ಯವಾಗುತ್ತಿಲ್ಲ. ನನಗೆ ಕೊಟ್ಟಂಥ ಪ್ರೀತಿ ವಿಶ್ವಾಸ ಮುಂದೆ ಬರುವಂಥ ನಟಿಗೆ ಕೊಡಬೇಕು ಅಂತ ಕೂಡ ಈ ಮೂಲಕ ಕೇಳ್ಕೊಳ್ತೀನಿ ಅಂತ ಸಹ ಹೇಳಿದ್ದಾರೆ. ಹಾಗೆ ನಿಮ್ಮ ಪ್ರೀತಿ ವಿಶ್ವಾಸ ಹಾಗೂ ಆಶೀರ್ವಾದ ಸದಾ ನನ್ನ ಮೇಲೆ ಇರಬೇಕು. ಬೆಳ್ಳಿ ತೆರೆಯಲು ಕೂಡ ಹೀಗೆ ಆಶೀರ್ವಾದ ಮಾಡ್ತೀರಾ ಅಂತ ನಂಬಿರ್ತೀನಿ ಅಂತಲೂ ಕೂಡ ಇನ್ನಿಲ್ಲವಾಗಿದ್ದಾರೆ.